Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಚಿಕ್ಕದಾದ ರೆಸಿಪಿ ವಿಡಿಯೋನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನಂಗು ಮೀನು ತಂದಿದ್ದರು, ಹಾಗಾಗಿ ನಂಗು ಮೀನಿನ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಮಾಡೋದು, ಕಾಯಿ ತುರಿ ಏನೂ ಹಾಕದೆ ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ. ಬನ್ನಿ ಇವಾಗ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ನನ್ನ ವಿಡಿಯೋವನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ನಾನು ನಂಗು ಮೀನನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಕೆ ಜಿ ಆಗುವಷ್ಟು ನಂಗು ಮೀನನ್ನು ತಂದಿದ್ದರು. ಹಾಗೆ ಅದಕ್ಕೆ ಬೇಕಾದ ಮಸಾಲವನ್ನು ಇವಾಗ ರೆಡಿ ಮಾಡ್ತೇನೆ. ಎಂಟು ಒಣಮೆಣಸು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಐದು ಬೆಳ್ಳುಳ್ಳಿ ಎಸಳು, ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಸ್ವಲ್ಪ ಸಾಸಿವೆ, ಸ್ವಲ್ಪ ಓಂಕಾಳು, ಬೇಕಾದಷ್ಟು ಅರಸಿನ, ಹಾಗೆಯೇ ಸ್ವಲ್ಪ ಕಾಳು ಮೆಣಸನ್ನು ಹಾಕಿ ಒಮ್ಮೆ ಇದನ್ನು ಹುಡಿ ಮಾಡ್ತೇನೆ. ಇದನ್ನು ಹುಡಿ ಮಾಡಿ ಆದಮೇಲೆ ಸ್ವಲ್ಪ ಹುಣಸೆ ಹಣ್ಣು ಹಾಗೂ ಎರಡು ಟೊಮೆಟೊವನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ನಾನು ನೀರನ್ನು ಹಾಕುವುದಿಲ್ಲ, ಮತ್ತು ಇನ್ನೊಂದು ಸಾರಿ ನೀರನ್ನು ಹಾಕ್ತೇನೆ. ಇವಾಗ ಇದನ್ನೊಮ್ಮೆ ಗ್ರೈಂಡ್ ಮಾಡುವಾಗ ಈ ಥರ ಬಂತು. ಹಾಗೆ ಇನ್ನೂ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಇದನ್ನು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಮಸಾಲ ಕೂಡ ರೆಡಿ ಆಯಿತು. ಇನ್ನು ಇವಾಗ ಈ ಮೀನನ್ನು ಕೂಡ ಕ್ಲೀನ್ ಮಾಡಬೇಕು. ನಾನು ನೋಡಿ ಮೀನನ್ನು ಈ ಥರ ಕ್ಲೀನ್ ಮಾಡ್ತಾ ಇದ್ದೇನೆ. ಈ ಮೀನಿನ ಎರಡೂ ಸೈಡನ್ನು ಕಟ್ ಮಾಡಿ ಆಮೇಲೆ ಇದರ ಸಿಪ್ಪೆಯನ್ನು ತೆಗಿಲಿಕ್ಕೆ ತೆಗಿತೇನೆ. ಈ ಥರ ಕಟ್ ಮಾಡಿದರೆ ಸಿಪ್ಪೆಯನ್ನು ತೆಗಿಲಿಕ್ಕೆ ಈಸಿ ಆಗ್ತದೆ, ಇಲ್ಲದಿದ್ದರೆ ಸ್ವಲ್ಪ ಕಷ್ಟ ಕೂಡ ಆಗ್ತದೆ. ಹಾಗೆ ಎರಡು ಸೈಡು ಕೂಡ ಈ ಥರ ಕಟ್ ಮಾಡಿ ಹಾಗೆ ತಲೆಭಾಗದಿಂದ ನಾನು ಇದರ ಸಿಪ್ಪೆಯನ್ನು ತೆಗಿತೇನೆ. ಕೆಲವೊಮ್ಮೆ ಈ ಮೀನಿನ ಸಿಪ್ಪೆ ಬೇಗನೆ ತೆಗಿಲಿಕ್ಕೆ ಬರ್ತದೆ, ಆದರೆ ಕೆಲವೊಮ್ಮೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಇವಾಗ ನೋಡಿ ತೆಗಿತಾ ಇದ್ದೇನೆ. ಆದರೆ ಒಂದು ಸೈಡಿದ್ದು ಬೇಗನೆ ತೆಗಿಲಿಕ್ಕೆ ಬರ್ತದೆ, ಇನ್ನೊಂದು ಸೈಡಿದ್ದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಆದರೆ ಸ್ವಲ್ಪ ಕತ್ತರಿಯನ್ನೆಲ್ಲ ಯೂಸ್ ಮಾಡಿ ನಾವಿದನ್ನು ತೆಗಿಬಹುದು. ಹಾಗೆ ಇವಾಗ ಎಲ್ಲವನ್ನು ನಾನು ಬೇಗನೆ ತೆಗಿತೇನೆ.
ನೋಡಿ, ಇವಾಗ ಮೀನನ್ನು ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಇವಾಗ ಈ ಮಸಾಲವನ್ನು ಸ್ವಲ್ಪ ಫ್ರೈ ಮಾಡೋಣ. ಇಲ್ಲಿ ನಾನು ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಈ ಎಣ್ಣೆಗೆ ಒಂದು ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಹಾಕ್ತಾಯಿದ್ದೇನೆ. ಒಂದೊಂದಾಗಿ ಹಾಕಿ ಕೂಡ ಫ್ರೈ ಮಾಡ್ಬೋದು, ಆದರೆ ನಾನಿಲ್ಲಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ತೇನೆ. ಹಾಗೆಯೇ ಇದು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗಾಗಿ ನೋಡಿ, ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಲೋ ಫ್ಲೇಮಲ್ಲಿಟ್ಟು ನಾನು ಫ್ರೈ ಮಾಡ್ತೇನೆ, ಯಾಕೆಂದರೆ ಮಣ್ಣಿನ ಪಾತ್ರೆ ಅಲ್ವಾ, ಜಾಸ್ತಿ ಇಟ್ಟರೆ ಸ್ವಲ್ಪ ಹೊಗೆ ಹೊಗೆ ಥರ ಬರ್ತದೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡ್ತೇನೆ. ಇವಾಗ ಇಷ್ಟು ಫ್ರೈ ಮಾಡಿ ಆಯಿತು. ಹಾಗೆಯೇ ಕಡೆದಿಟ್ಟಂಥ ಮಸಾಲವನ್ನು ಹಾಕಿ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೇನೆ. ಈ ಮಸಾಲದ ಹಸಿ ವಾಸನೆ ಎಲ್ಲ ಹೋಗುವ ತನಕ ಫ್ರೈ ಮಾಡಿದರೆ ಈ ಪದಾರ್ಥದ ಒಂದು ಫ್ಲೇವರೇ ಚೇಂಜ್ ಆಗಿ ಬರ್ತದೆ. ಈ ಪದಾರ್ಥದ ರುಚಿಗೆ ಬೇಕಾದ ಒಂದು ಸೀಕ್ರೆಟ್ ಅಂದರೆ ಇದೇ ನೋಡಿ. ಹಾಗಾಗಿ ಈ ಮಸಾಲವನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಇದು ಫ್ರೈ ಆಗ್ತಾ ಬಂತು ನೋಡಿ, ಸ್ವಲ್ಪ ಥಿಕ್ನೆಸ್ ಕೂಡ ಜಾಸ್ತಿ ಆಯಿತು. ಹಾಗೆಯೇ ಚೆನ್ನಾಗಿ ಫ್ರೈ ಮಾಡಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಬೇಕಾದ ನೀರನ್ನು ಕೂಡ ಹಾಕ್ತೇನೆ. ಜಾರ್ ತೊಳೆದ ನೀರನ್ನು ಹಾಕಿ ಮತ್ತು ಉಳಿದ ಎಕ್ಸ್ಟ್ರಾ ನೀರನ್ನು ಕೂಡ ನಾನು ಹಾಕಿದ್ದೇನೆ. ತುಂಬ ತೆಳುವು ಮಾಡೋದು ಬೇಡ, ಹಾಗೆಯೇ ತುಂಬ ದಪ್ಪ ಕೂಡ ಮಾಡೋದು ಬೇಡ. ನೋಡಿ, ನಾನು ಇಷ್ಟು ತೆಳುವಾಗಿ ಮಾಡಿದ್ದೇನೆ. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೇನೆ. ಇದಕ್ಕೆ ಇವಾಗ ಚೆನ್ನಾಗಿ ಕುದಿ ಬಂತು ನೋಡಿ. ಇವಾಗ ನಾನು ಇದಕ್ಕೆ ಕ್ಲೀನ್ ಮಾಡಿಟ್ಟಂತಹ ಮೀನನ್ನು ಹಾಕ್ತೇನೆ. ಈ ಮೀನನ್ನು ಹಾಕಿ ಒಂದು ಕುದಿ ಬಂದರೆ ಸಾಕು. ಇದನ್ನು ಜಾಸ್ತಿ ಕುದಿಸಬೇಕು ಅಂತ ಏನಿಲ್ಲ, ಯಾಕೆಂದರೆ ಈ ಮೀನು ಬೇಗನೆ ಬೇಯ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸಿಂಪಲಾದ ನಂಗೆ ಮೀನಿನ ಸಾರು ರೆಡಿ ಆಯಿತು. ಇದೇ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಒಂದು ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಎಲ್ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.